ಸಿಟ್ಟಿನಿಂದ ಕೋಪದಿಂದ ಆಗುವಂತಹ ಅನರ್ಥಗಳೇನಿದೆ ಆ ಅನರ್ಥಗಳನ್ನು ವಿವರಣೆಯನ್ನು ಮಾಡ್ಕೊಂಡು ಬರ್ತಾರೆ. ಇದು ನೋಡಿ ಮಹಾಭಾರತದ ವೈಶಿಷ್ಟ್ಯ. ಮಹಾಭಾರತ ಅಲ್ಲಲ್ಲಿ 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 ನಮಗೆ ತಿಳಿಸ್ತಾ ಬರ್ತದೆ ಕೋಪ ಎನ್ನುವಂತಹದ್ದು ಎಷ್ಟು ಕೆಟ್ಟದ್ದು ಅನ್ನೋದನ್ನು ವಿವರಿಸ್ಕೊಂಡು ಬರ್ತಾರೆ. ಯಃ ಪರೇಷಾಂ ನರೋ ನಿತ್ಯಂ ಅತಿವಾದಾನ್ ಸ್ಥಿತಿಕ್ಷತಿ ದೇವಯಾನಿ ವಿಜಾನೀಹಿ ಸರ್ವಂ ತಸ್ಯ ಜಿತಂ ಭವೇತ್. ನೋಡು ದೇವಯಾನಿ, ಒಂದೇನೆಂದರೆ ಈ ಜಗತ್ತಿನಲ್ಲಿ ನಾವು ಗೆಲ್ಲಬೇಕು ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ನಾವು ವಿಜಯವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರ ಮೇಲೆ ಇವ್ರ ಮೇಲೆ ಅದರ ಮೇಲೆ ಇದರ ಮೇಲಲ್ಲ. ಮತ್ತೇನು ಅಂತ ಹೇಳಿದ್ರೆ ಇನ್ನೊಬ್ಬರು ನಮಗೇನು ಅಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾರೆ, ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳ್ತಾರೆ. ಈ ಕೆಟ್ಟ ಕೆಟ್ಟ ಮಾತುಗಳು ನಮಗೆ ಹೇಳಿದಾಗ, ಚುಚ್ಚು ಮಾತುಗಳನ್ನು ಹೇಳಿದಾಗ ಅದನ್ನು ಸಹಿಸಿಕೊಳ್ಳುವಂತಹ ತಾಕತ್ತು ಬೇಕು ಅಂತ ಹೇಳ್ತಾರೆ. ಯೋ ಯಜೇತಾಶ್ವಮೇಧೇನ ಮಾಸಿ ಮಾಸಿ ಶತಂ ಸಮಾಹ ತಸ್ಮಾದ ಕ್ರೋಧನ ಶ್ರೇಷ್ಠ ಕಾಮಕ್ರೋಧೋ ಹಿ ಗರ್ಹಿತೋ. ಈ ಸಿಟ್ಟೇನಿದೆ, ಸಿಟ್ಟನ್ನು ಮಾಡದೇ ಇರುವಂಥದ್ದೇನಿದೆ ಅಥವಾ ಬರುವ ಸಿಟ್ಟನ್ನು ನಿಯಂತ್ರಣ ಮಾಡಿಕೊಳ್ಳುವುದೇನಿದೆ, ಎಷ್ಟು ಪುಣ್ಯವನ್ನು ತಂದು ಕೊಡ್ತದೆ ಮನುಷ್ಯನಿಗೆ ಅಂದರೆ ಆಶ್ಚರ್ಯ ಆಗುತ್ತೆ. ಒಬ್ಬ ವ್ಯಕ್ತಿ ಪ್ರತಿ ತಿಂಗಳು ಕೂಡ ಅಶ್ವಮೇಧ ಯಾಗವನ್ನು ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಳ್ಳಿ. ಎಷ್ಟು ಅಂದರೆ ಒಂದಲ್ಲ, ಮತ್ತೆ ಶತಂ 100 ಅಶ್ವಮೇಧ ಯಾಗವನ್ನು ಒಂದು ತಿಂಗಳಿಗೆ ಮಾಡ್ತಾ ಇದ್ದಾನೆ, ಒಂದೊಂದು ತಿಂಗಳು ತಿಂಗಳು ಮಾಡ್ತಾ ಇದ್ದಾನೆ. ಇದನ್ನು ಯಾಕೆ ಹೇಳ್ತಾನೆ ಅಂದರೆ ರಾಜರುಗಳ ಹಿಂದೆ ತಮ್ಮ ಬದುಕಿನಲ್ಲಿ ಒಮ್ಮೆ ಅಶ್ವಮೇಧ ಯಾಗ ಮಾಡಿದರೆ ನಾವು ಭಾರಿ ಕೃತಾರ್ಥರು ಅಂತ ತಿಳ್ಕೊಳ್ತಾ ಇದ್ರು. ಅಂತಹ ಅಶ್ವಮೇಧ ಯಾಗವನ್ನು 100 100 ತಿಂಗಳಿಗೆ ಯಾರು ಮಾಡ್ತಾ ಇದ್ದಾನೆ? ಇನ್ನೊಬ್ಬ ಕೋಪವನ್ನು ಬಿಟ್ಟು ಕೂತಿದ್ದಾನೆ. ಇವರಿಬ್ಬರಲ್ಲಿ ಕೋಪ ಬಿಟ್ಟು ಕೂತವನು ಶ್ರೇಷ್ಠ ಅಂತ ಅಂತ ಹೇಳಿದ್ರೆ ಕೋಪವನ್ನು ಬಿಡುವಂಥದ್ದೇನಿದೆ ಕಂಡ್ರು ಎಷ್ಟು ದೊಡ್ಡದು ಅಂತ, ಸಾಮಾನ್ಯವಾದದ್ದಲ್ಲ. ಅದಕ್ಕೆ ಭಾಗವತ ಹೇಳ್ತದೆ, ಮಹಾತ್ಮರು ಅಂತ ಏನಿದ್ದಾರೆ, ಆ ಮಹಾತ್ಮರ ಮುಖ್ಯ ಲಕ್ಷಣ ಏನಂದ್ರೆ ಕೋಪ ಮಾಡದೇ ಇರೋದಂತೆ, ಸಿಟ್ಟು ಮಾಡ್ಕೊಳ್ಳೋದಿಲ್ಲ ಅಂತ, ಅದು ಮಹಾತ್ಮರ ಲಕ್ಷಣ ಅಂತ. ಎಂತಹ ಸಂದರ್ಭದಲ್ಲಿ ಅವ್ರು ಕೋಪ ಮಾಡ್ಕೊಳ್ಳಲ್ಲ, ಅದು ಅವ್ರ ಲಕ್ಷಣ ಅಂತೆ. ಕೋಪ ಮಾಡ್ಕೊಳ್ಳೋದೇ ದುಷ್ಟರ ಲಕ್ಷಣ ಅಂತ ಹೇಳ್ತಾರೆ. ಮೂಗಿನ ತುದಿಯಲ್ಲಿ ಕೋಪ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೋಪ ಬಂದಾಯ್ತು, ಇದು ದುಷ್ಟರ ಲಕ್ಷಣ. ಯಸ್ಸಮುತ್ಪತಿತಂ ಕ್ರೋಧಂ ನಿಗೃಹ್ಣಾತಿ ಹಯಂ ಯಥಾ ಸಯಂತೇತ್ಯುಚ್ಯತೆ ಸದ್ಭಿಃ ನಹಯೇ ರಶ್ಮಿಲಂಬಿತೆ. ನಿಜವಾಗಿಯೂ ಕೂಡ ನಿಯಂತ್ರಣ ಮಾಡುವವರು ಯಾರು ಅಂತ ಹೇಳಿದ್ರೆ ಹಗ್ಗ ಹಿಡ್ಕೊಂಡು ಕುದುರೆಯನ್ನು ನಿಯಂತ್ರಣ ಮಾಡುವವನು ನಿಯಂತ್ರಕ ಅಂತ ಕರೆಯಲ್ಪಡ್ತಾನೋ ಇಲ್ವೋ ಗೊತ್ತಿಲ್ಲ. ಆದರೆ ಯಾರು ನುಗ್ಗಿ ಬರ್ತಾ ಇರುವಂತಹ ಕೋಪವನ್ನು ನಿಯಂತ್ರಣ ಮಾಡ್ತಾನೋ ನಿಜವಾಗಿಯೂ ಅವನೇ ನಿಯಂತ್ರಕ, ಕಂಟ್ರೋಲರ್. ನಿಜವಾದ ಕಂಟ್ರೋಲರ್ ಯಾರಂತ ಹೇಳಿದ್ರೆ ಕೋಪವನ್ನು ನಿಯಂತ್ರಿಸುವ. ಅಂದರೆ ಇಲ್ಲಿ ಹೇಳ್ತಾ ಇರುವುದೇನೆಂದರೆ ಕೋಪವನ್ನು ಬರದ ಹಾಗೆ ಮಾಡ್ಕೊಳ್ಳಿಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಯಾಕಂದರೆ ಕೋಪ ನಮಗೆ ಹೇಳಿ ಕೇಳಿ ಬರುವುದಲ್ಲ ಅದು. ಮತ್ತೇನು ಅಂತ ಹೇಳಿದ್ರೆ ಯಾವುದೋ ಒಂದು ಕಾರಣದಿಂದ ಒಳಗಿನಿಂದ ಕೋಪ ಉಂಟಾಗ್ಬಿಡ್ತದೆ. ಕೋಪ ಅಂತ ಹೇಳಿದ್ರೆ ಏನು, ಇದು ನಾವು ಮೊದಲು ತಿಳ್ಕೊಳ್ಬೇಕಾದದ್ದು. ನೋಡಿ, ಕೋಪ ಅಂತ ಹೇಳಿದ್ರೆ ಮನಸ್ಸಿನಲ್ಲಿ ಆಗುವಂತಹ ಒಂದು ಅಹಿತಕರವಾದಂತಹ ಅನುಭವ, ಮತ್ತೆ ಮನಸ್ಸಿನ ವಿಕಾರ. ಅದು ಕೋಪ ಅನ್ನುವಂಥದ್ದನ್ನು ಏನು ಶಾಸ್ತ್ರಗಳಲ್ಲಿ ಹೇಳ್ತಾರೆ ಅಂದರೆ ಮನಸ್ಸಿನ ವಿಕಾರ. ವಿಕಾರ ಅಂತ ಹೇಳಿದ್ರೆ ಯಾವ್ದು ಆಕಾರ ಅಲ್ಲವೋ ಅದು ವಿಕಾರ. ಅಂದರೆ ನಮ್ಮ ಮನಸ್ಸೇನಿದೆ ತನ್ನ ನ್ಯಾಚುರಾಲಿಟಿಯನ್ನು ಕಳ್ಕೊಳ್ಳೋದು, ಸ್ವಾಭಾವಿಕತನವನ್ನು ಕಳ್ಕೊಳ್ಳೋದು, ಅದೇ ಕೋಪ ಅಂತ ನಾವು ಕರೆಯುವಂಥದ್ದು. ಅವಾಗ ಏನಾಗುತ್ತೆ ಅಂದರೆ ಇದು ಒಂದೇ ರೀತಿ ಹೇಳಬೇಕಾದ್ರೆ ನಮ್ಮ ಮನಸ್ಸಿನ ಅಬ್ನಾರ್ಮಲ್ ಕಂಡೀಷನ್ ಅಂತ ಹೇಳ್ತೇವೆ ಕೋಪ ಅನ್ನೋದನ್ನು. ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ ಮೊದಲು ಒಳಗಿನಿಂದ ಶುರುವಾಗುವಂಥದ್ದು, ಮನಸ್ಸಿನಲ್ಲಿ ಶುರುವಾಗುವಂಥದ್ದು ಇಡೀ ದೇಹದಲ್ಲಿ ವ್ಯಾಪಿಸ್ತದೆ, ಎಲ್ಲ ಇಂದ್ರಿಯಗಳನ್ನು ತನ್ನ ನಿಯಂತ್ರಣ ತಗೊಳ್ತದೆ. ಮನುಷ್ಯನಿಂದ ಆಡಬಾರದ ಮಾತನ್ನು ಆಡಿಸ್ತದೆ, ಮಾಡಬಾರದನ್ನು ಮಾಡಿಸ್ತದೆ, ನೋಡಬಾರದನ್ನು ನೋಡಿಸ್ತದೆ, ಎಲ್ಲ ಅನರ್ಥಗಳನ್ನು ಮಾಡಿಸಿಬಿಡ್ತದೆ ಒಂದು ಕೋಪ. ಯಸ್ಸಮುತ್ಪತಿತಂ ಕ್ರೋಧಂ ಅಕ್ರೋಧೇನ ವ್ಯಪಾಸ್ಯತಿ ಯಥೋರಗಸ್ತ್ವಚಂ ಜೀರ್ಣಾಂ ಸವೈ ಪುರುಷ ಉಚ್ಯತೆ. ಅಲ್ಲ, ಕೋಪವನ್ನು ನಿಯಂತ್ರಣ ಮಾಡ್ಕೊಳ್ಳೋದು ಹೇಗೆ, ಕೋಪವನ್ನು ಬಿಡುವುದು ಹೇಗ್ರಿ? ಅದಕ್ಕೆ ಬಹಳ ಸುಂದರವಾಗಿ ಉದಾಹರಣೆಯನ್ನು ಕೊಡ್ತಾರೆ ನೋಡಿ ಶುಕ್ರಾಚಾರ್ಯರು. ಕೋಪವನ್ನು ಹೇಗೆ ಬಿಡಬೇಕು ಅಂತ ಹೇಳಿದ್ರೆ ಹಾವು ಪೊರೆ ಬಿಡ್ತದಲ್ವ, ಆ ರೀತಿ ಕೋಪ ಬಿಡಬೇಕಂತೆ. ಹಾವು ಪೊರೆ ಬಿಟ್ಟಾಕೆ ಕೋಪ ಬಿಡಬೇಕಂದ್ರೆ ನೋಡಿ ಎಷ್ಟು ಸುಲಭವಾಗಿ ಬಿಟ್ಟು ಹೋಗ್ತದೆ. ಆದರೆ ಆ ಕೋಪವನ್ನು ಅಲ್ಲೇ ಬಿಟ್ಟು ಬಿಡ್ಬೇಕು ನಾವು.
ಯಾಕಂದ್ರೆ ಆ ಪೊರೆಯನ್ನು ಯಾಕೆ ಹಾವು ಬಿಟ್ಟೋಗುತ್ತೆ ಅಂದರೆ ಇದರಿಂದ ನನಗೆ ಪ್ರಯೋಜನ ಇಲ್ಲ ಅಂತ. ಹಾಗೇನೆ ಕೋಪವನ್ನು ನಾವು ಬ್ಯಾಕ್ ಬಿಡಬೇಕು ಅಂದ್ರೆ ಈ ಕೋಪದಿಂದ ಏನು ಪ್ರಯೋಜನ ಇಲ್ಲ ಅಂತ. ಒಂದೊಮ್ಮೆ ಪ್ರಯೋಜನ ಇತ್ತು ಅಂತ ಹೇಳಿದ್ರೆ ಇಟ್ಕೊಳ್ಬೋದು, ಪ್ರಯೋಜನ ಇಲ್ಲದಿದ್ರೆ ಯಾಕೆ ಇಟ್ಕೊಳ್ಬೇಕು? ಮನ್ಯುಂ ಧಾರಯತಿ ಯೋತಿವಾದಾನ್ ಸ್ಥಿತಿಕ್ಷತಿ ಯಶ್ಚ ತಪೋ ನ ತಪತಿ ಸವೈ ಯಶ್ಚ ತಪ್ತೋ ನ ತಪತಿ ಸವೈ ಸರ್ವಜಿತ ಖಲು. ಯಾರು ಈ ಜಗತ್ತಿನಲ್ಲಿ ಎಲ್ಲವನ್ನ ಗೆದ್ದವನು ಅಂತ ಹೇಳಿದ್ರೆ ಯುದ್ಧ ಮಾಡಿ ಗೆದ್ದವನಲ್ಲ, ಅಥವಾ ಯಾವುದೋ ಆಟದಲ್ಲಿ ಗೆದ್ದವನಲ್ಲ, ಮತ್ತೆ ಯಾರು ಕೋಪವನ್ನು ಗೆದ್ದಿದ್ದಾನೋ ಅವನೇ ಗೆದ್ದವನು. ಅಷ್ಟು ಮಾತ್ರ ಅಲ್ಲ, ಇನ್ನೊಬ್ಬರು ಆಡುವಂತಹ ಅಪವಾದದ ಮಾತುಗಳೇನಿದೆ, ಕೆಟ್ಟ ಕೆಟ್ಟ ಮಾತುಗಳೇನಿದೆ, ಅದನ್ನೆಲ್ಲ ಸಹಿಸಿಕೊಳ್ಳುವ ಸಾಮರ್ಥ್ಯ ಯಾರಿಗಿದೆಯೋ ಅವನು ಗೆದ್ದಿದ್ದಾನೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನೀವೇನಾದರೂ ಸ್ವಲ್ಪ ಒಳ್ಳೇದು ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ನಾಲ್ಕು ಜನ ಕೆಟ್ಟದ್ದು ಆಡೇ ಆಡ್ತಾರೆ, ಜಗತ್ತಿನಲ್ಲಿ ಸಹಜ ಅದು. ಅಥವಾ ನೀವೇನೋ ಚೂರು ಮೇಲೆ ಬರ್ತೀರಿ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಅಂದರೆ ಆಗದೇ ಇರುವವರು ನಾಲ್ಕು ಮಂದಿ ಹೊಟ್ಟೆಗಿಚ್ಚಿನಿಂದ ಆಡೇ ಆಡ್ತಾರೆ. ಅದಕ್ಕೆ ಯಾವತ್ತೂ ನಾವು ತಲೆಗೆಡಿಸ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಕ್ರುದ್ಧಸ್ಯ ನಿಷ್ಫಲಾನ್ಯೇವ ದಾನಯಜ್ಞ ತಪಾಂಸಿ ಚ ತಸ್ಮಾದ ಕ್ರೋಧನೇ ಯಜ್ಞಸ್ತಪೋದಾನಂ ಮಹತ್ಫಲಂ. ಅಲ್ಲ, ಇಷ್ಟು ಪುಣ್ಯ ಬರ್ತದ ಒಂದು ಕೋಪ ಬಿಡುಬಿಟ್ರೆ. ಹಾಗಿದ್ರೆ ಕೋಪ ಬಿಟ್ಟರೆ ಸಾಕು, ಇನ್ನೇನು ಮಾಡೋದು ಬೇಡ, ಯಾಕಂದ್ರೆ ಇಷ್ಟು ಪುಣ್ಯ ಉಂಟಲ್ವಾ. ಅಂದರೆ ಶುಕ್ರಾಚಾರ್ಯರು ಎಷ್ಟು ಹೇಳ್ತಾರೆ ಅಂದರೆ, ನಮ್ಮ ಬದುಕಿನಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅದನ್ನೆಲ್ಲ ಕಳ್ಕೊಳ್ಳಿಕ್ಕೆ ಒಂದು ನಿಮಿಷ ಸಾಕು ನೋಡಿ, ಒಂದೇ ಒಂದು ನಿಮಿಷ ಸಾಕು. ಯಾವುದು ಅಂದರೆ ಕೋಪದ ಒಂದು ಕ್ಷಣ. ಕೋಪದ ಒಂದು ಕ್ಷಣದಿಂದಾಗಿ ಮಾಡಿದ್ದನ್ನೆಲ್ಲ ಕಳ್ಕೊಂಡ್ಬಿಡ್ಬೋದು. ಅಂದರೆ ಇದು ಹೇಗಂತ ಹೇಳಿದ್ರೆ, ಮಡಿಕೆಯನ್ನು ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ. ಮಣ್ಣನ್ನು ತರಬೇಕು, ಹದ ಮಾಡಬೇಕು, ಕಲಿಸಬೇಕು, ಅದನ್ನು ಮಡಿಕೆ ಮಾಡಬೇಕು, ಮತ್ತೆ ಒಣಗಿಸಬೇಕು, ಸರಿ ಇಷ್ಟೆಲ್ಲ ಮಾಡಬೇಕು. ಆದರೆ ಅದನ್ನು ತೂತು ಮಾಡಲಿಕ್ಕೆ ಎಷ್ಟೊತ್ತು ಬೇಕು? ಒಂದು ಸಣ್ಣ ತೂತು ಸಾಕಲ್ವ? ಒಂದು ಸಣ್ಣ ತೂತು ಇಡೀ ಮಡಿಕೆಯೇ ವೇಸ್ಟ್ ಮಾಡಿಬಿಡ್ತದಲ್ವ? ಹಾಗೆ ನಾವು ಏನು ಪುಣ್ಯ ಸಂಪಾದನೆ ಮಾಡ್ತೇವೆ ಅದನ್ನು ಕಳ್ಕೊಳ್ಳಿಕ್ಕೆ ಒಂದು ಕೆಟ್ಟ ಮಾತು ಸಾಕಂದ್ರೆ, ನಮ್ಮ ಬಾಯಿಯಿಂದ ಕೋಪದಿಂದ ಬರುವ ಒಂದು ಕೆಟ್ಟ ಮಾತು ಸಾಕು. ದೊಡ್ಡ ಯಾಗ ಮಾಡಿಸ್ತೇವೆ ಅಂತ ತಿಳ್ಕೊಳ್ಳಿ, ಯಾಗವನ್ನು ಮಾಡಿಸ್ತೇವೆ, ಪುರೋಹಿತರನ್ನು ಕರೆದ್ವು, ಅವರಿಗೆ ಬೇಕಾದಷ್ಟು ದಕ್ಷಿಣ ಕೊಟ್ಟು, ಸಾವಿರಾರು ಜನ ಅನ್ನದಾನ ಮಾಡಿದ್ವು, ಎಲ್ಲ ಮಾಡಿದ್ವು. ಮಾಡಿ ಕಡೆಗೆ ಏನಾಯಿತು ಅಂತ ಹೇಳಿದ್ರೆ ಪುರೋಹಿತರ ಮೇಲೆ ಸಿಟ್ಟು ಬಂತು. ಸಿಟ್ಟು ಬಂದು ಒಂದು ಬಾಯಿಗೆ ಬಂದಾಗ ಬೈದ, ನೀನು ಮನುಷ್ಯ ಅಲ್ಲ, ನೀನು ಪಿಶಾಚಿ, ಹಾಗೆ ಹೀಗೆ ಅಂತ ಬೈದ. ಅಷ್ಟೂ ಯಜ್ಞದ ಫಲ ಹೊರಟೋಯ್ತು. ತಸ್ಮಾತ್ ಅಕ್ರೋಧನೇ ಯಜ್ಞ ತಪೋದಾನಂ ಮಹತ್ಫಲಂ. ಅದರಿಂದಾಗಿ ಯಾರು ಕೋಪ ಮಾಡುವುದಿಲ್ವೋ ಅವನಿಗೆ ಯಜ್ಞ, ದಾನ, ತಪಸ್ಸು ಮುಂತಾದವುಗಳ ಮಹಾಫಲ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಕರ್ಮ ಮಾಡಬೇಕಾದರೂ ಕೂಡ ನಮ್ಮ ಪುಣ್ಯ ಬರದ ಹಾಗೆ ಮಾಡೋದೇ ಕೋಪ. ಪೂಜೆ ಕೂತಿರ್ತೇವೆ ಅಂತ ತಿಳ್ಕೊಳ್ಳಿ, ಪೂಜೆ ಕೂತಿರ್ತೇವೆ, ಪೂಜೆ ಕೂತಾಗಲೂ ಕೂಡ ಹೆಂಡತಿ ಒಂಚೂರು ನೈವೇದ್ಯ ತರುತ್ತೆ, ಲೇಟ್ ಆಯಿತು ಅಂತ ಕೋಪ. ನ ಪೂತೋ ನ ತಪಸ್ವೀ ಚ ನ ಯಜ್ವಾ ನ ಚ ಧರ್ಮಕೃತ್ ಕ್ರೋಧಸ್ಯ ಯೋ ವಶಂ ಗಚ್ಚೇತ್ ತಸ್ಯ ಲೋಕದ್ವಯಂ ನ ಚ. ಎಷ್ಟು ಶುಕ್ರಾಚಾರ್ಯರು ಹೇಳ್ತಾರೆ ಅಂದರೆ, ಯಾರು ಕೋಪ ಮಾಡ್ತಾನೆ ಅವನು ಮಡಿ ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ಅವನು ಮೈಲಿಗೆ ಅವನು ಮಡಿ ಅಲ್ಲ ಅವನಂತ. ಅದಕ್ಕಾಗಿ ನಾವು ಮಡಿಯಾಗಿರಬೇಕು ಅಂತ ಹೇಳಿದ್ರೆ ಕೋಪ ಮಾಡದೇ ಇರಬೇಕು. ಕಡೆಯ ಪಕ್ಷ ಮಡಿಯಾಗಿರಬೇಕಾದ್ರೆ ಆದರೂ ಕೋಪ ಮಾಡಬಾರ್ದು ಮನುಷ್ಯ ಉಳಿದ ಸಮಯ. ಯಾಕಂದರೆ 24 ಗಂಟೆ ಆಗದೇ ಇದ್ರೂ ಕೂಡ ನಾವು ಯಾವಾಗ ಇಲ್ಲ ನಾನು ಪೂಜೆ ಮಾಡಲಿಕ್ಕೋಸ್ಕರ ಮಡಿ ಮಾಡ್ಕೊಳ್ತಾ ಇದ್ದೇನೆ, ನಾನು ಯಜ್ಞ ಮಾಡಲಿಕ್ಕೋಸ್ಕರ ಮಡಿ ಮಾಡ್ಕೊಳ್ತಾ ಇದ್ದೇನೆ, ಶುದ್ಧವಾಗ್ತಾ ಇದ್ದೇನೆ ಅಂದರೆ ಶುದ್ಧಿಯಲ್ಲಿ ಮೊದಲ ಅಂಗ ಏನು ಅಂದರೆ ಕೋಪ ಮಾಡ್ಕೊಳ್ಳದೇ ಇರೋದು. ಆದರೆ ಏನು ಮಾಡ್ತೀರಿ, ನಮ್ಮ ಕೋಪ ಬರೋದೇ ಮಡಿಯಲ್ಲಿದ್ದಾಗ <laughs> ಮನುಷ್ಯರಿಗೆ. ಇದೇ ನಮ್ಮ ಪಾಲ್ಟ್. ಯಾಕಂದರೆ ನಮ್ಮ ಪುಣ್ಯ ತೆಗಿಲಿಕ್ಕೆ ಕಲಿ ಬಂದು ಕೂತ್ಕೊಳ್ಳೋದು, ದುಷ್ಟಶಕ್ತಿಗಳು ಕೋಪದ ರೂಪದಲ್ಲಿ ಬಂದು ಕೂರ್ತವೆ. ನಪೂತೋ, ಯಾರು ಕೋಪದಿಂದ ಕೂಡ್ಕೊಂಡಿರ್ತಾನೋ ಅವನು ಯಾವತ್ತೂ ಶುದ್ಧ ಅಲ್ಲ.
ಕೋಪ ಬಿಟ್ಟವನು ಮಾತ್ರ ಶುದ್ಧ. ನ ತಪಸ್ವಿ, ಯಾರು ಕೋಪವನ್ನು ಬಿಟ್ಟಿಲ್ಲ ಅವನು ತಪಸ್ವಿ ಅಲ್ಲ. ಯಾಕಂದರೆ ಕೋಪ ಬಿಡುವುದೇ ದೊಡ್ಡ ತಪಸ್ಸು, ಅದಕ್ಕಿಂತ ದೊಡ್ಡ ತಪಸ್ಸು ಏನಿದೆ? ಅದಕ್ಕೆ ಯಾರು ಕೋಪವನ್ನು ಬಿಟ್ಟಿಲ್ಲ ಅವನು ತಪಸ್ವಿ ಅಲ್ಲ. ಅಷ್ಟು ಮಾತ್ರ ಅಲ್ಲ, ಯಾರು ಕೋಪವನ್ನು ಬಿಟ್ಟಿಲ್ಲ ಅವನು ಯಜ್ಞ ಮಾಡಿದವನಲ್ಲ. ಯಾಕಂದರೆ ಇವರು ಮಾಡಿದ್ದನ್ನೆಲ್ಲ ತೆಗಿಲಿಕ್ಕೆ ಇದೊಂದು ಕೋಪ ಇದೆಯಲ್ವ, ಮಾಡಿದ ಪುಣ್ಯವನ್ನು ತೆಗಿಲಿಕ್ಕೆ ಇದೊಂದು ಕೋಪ ಇದೆ. ಅಷ್ಟು ಮಾತ್ರ ಅಲ್ಲ, ಯಾರೂ ಕೋಪವನ್ನು ಬಿಟ್ಟಿಲ್ಲ ಅವನು ಧಾರ್ಮಿಕನೇ ಅಲ್ಲ ಅಂತ ಹೇಳ್ತಾರೆ ಶುಕ್ರಾಚಾರ್ಯರು. ಅದರಿಂದಾಗಿ ಯಾವತ್ತೂ ಕ್ರೋಧದ ವಶ ಆಗಬಾರದು. ಕೋಪದ ಕೈಯಲ್ಲಿ ನಮ್ಮನ್ನು ನಾವು ಕೊಟ್ಟು ಕೂತ್ಕೊಳ್ಬಾರ್ದು. ಕೋಪವನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು. ಆಗ ಮಾತ್ರ ಮನುಷ್ಯ ಉದ್ಧಾರ ಆಗ್ತಾನೆ. ಎಷ್ಟರ ಮಟ್ಟಿಗೆ ಅಂದರೆ ಇದಿಷ್ಟು ಪಾಪ ಪುಣ್ಯಕ್ಕೆ ಸಂಬಂಧಪಟ್ಟಾಗ ಹೇಳಿದರು, ಪರಲೋಕಕ್ಕೆ ಸಂಬಂಧಪಟ್ಟಾಗ ಹೇಳಿದರು. ಇಹಲೋಕದಲ್ಲಿ, ಈ ಲೋಕದಲ್ಲಿ ಏನೇನಾಗುತ್ತೆ ಒಬ್ಬ ವ್ಯಕ್ತಿಗೆ ಯಾರು ಕೋಪ ಮಾಡ್ತಾನೆ ಅವನ ಕಥೆ ಹೇಗಿರುತ್ತೆ ಅದನ್ನು ಹೇಳ್ತಾರೆ ಶುಕ್ರಾಚಾರ್ಯರು. ಪುತ್ರ ಭೃತ್ಯ ಸುಹೃನ್ ಮಿತ್ರ ಭಾರ್ಯ ಧರ್ಮಶ್ಚ ಸತ್ಯತ ತಸ್ಯೈತಾನ್ಯಪಹ ಯಾಸ್ಯಂತಿ ಕ್ರೋಧಶೀಲಸ್ಯ ನಿಶ್ಚಿತಂ. ಯಾರು ಕ್ರೋಧಶೀಲನಾಗಿದ್ದಾನೆ, ಕ್ರೋಧಶೀಲ ಅಂತ ಹೇಳಿದ್ರೆ ಯಾವಾಗಲೂ ಒಂದ್ಸಲ ಕೋಪ ಬರ್ತದೆ ಅಂದರೆ ಅದೇನು ದೊಡ್ಡದಲ್ಲ. ಯಾವಾಗಲೂ ಒಂದ್ಸಲ ಕೋಪ ಬರ್ತದೆ, ಏನೋ ಒಂದು ವಿಷಯ ಕೋಪ ಬರ್ತದೆ. ಕೆಲವರಿಗೆ ಆಗಲ್ಲ, ಬೆಳಗ್ಗೆ ಎದ್ದುಕೂಡಲೇ ಸಿಟ್ಟೆ, ಸಿಟ್ಟಿನಿಂದಲೇ ಇವರು ದಿನ ಶುರು, ಸಿಟ್ಟಿನಿಂದಲೇ ಮುಗಿಯೋದು, ಹಾರಾಡ್ತಾನೆ ಇರೋದು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಹಾಗೆ, ಇದು ಹಾಗೆ, ಅವ್ರು ಹಾಗೆ, ಇವ್ರು ಹಾಗೆ, ಈ ರೀತಿ ಬೈತಾನೆ ಇರೋದು, ಸಿಟ್ಟು ಮಾಡ್ಕೊಳ್ತಾನೆ ಇರೋದು, ಅದೇ ರೀತಿ ಇರುವಂಥ ಇದು ಕ್ರೋಧಶೀಲತೆ. ಅಂದರೆ ಕೋಪವೇ ಇವರ ಜೀವನ ಆಗೋಗ್ಬಿಟ್ಟಿದೆ. ಅಂಥ ವ್ಯಕ್ತಿಗಳೇನಿದ್ದಾರೆ ಇವರು, ಅವರು ಇವರೆಲ್ಲ ಹೆಂಡತಿ ಮಕ್ಕಳಿಗೆ ಬೇಡ ಅಂತ ಹೇಳ್ತಾರೆ. ಯಾರು ಕೋಪಿಷ್ಠರಿದ್ದಾರೆ ಅವರನ್ನು ಯಾವ ಹೆಂಡತಿ ಬಯಸ್ತಾಳೆ, ಯಾವ ಮಕ್ಕಳು ಬಯಸ್ತಾರೆ? ಮನೆಯಲ್ಲಿ ತಿರಸ್ಕೃತರಾಗ್ತಾರೆ ಇವರು, ಮನೆಯಲ್ಲಿ ಇವರಿಗೆ ಬೆಲೆ ಕೊಡಲ್ಲ. ಭೃತ್ರ ಸುಹೃನ್ ಮಿತ್ರ ಭಾರ್ಯ, ನಮ್ಮ ಇಷ್ಟರು, ಆಪ್ತರು, ಬಂಧುಗಳು, ಮಕ್ಕಳು ಎಲ್ಲರೂ ಕೂಡ ಯಾರು ಕೋಪಿಷ್ಠನಾದ ವ್ಯಕ್ತಿ ಇದ್ದಾನೆ ಅವನನ್ನು ಇಷ್ಟಪಡುವುದಿಲ್ಲ ಅಂತ ಹೇಳ್ತಾರೆ. ಸತ್ಯವೂ ಕೂಡ ಯಾರು ಕೋಪಿಷ್ಠನಾಗಿದ್ದಾನೆ ಅವನನ್ನು ಇಷ್ಟಪಡುವುದಿಲ್ವಂತೆ, ಧರ್ಮವೂ ಇಷ್ಟಪಡುವುದಿಲ್ವಂತೆ. ಯಾಕಂದರೆ ಅವನು ಸತ್ಯ ಮಾರ್ಗದಲ್ಲಿ ಸಾಗಲಿಕ್ಕಾಗೋಲ್ಲ, ಧರ್ಮ ಮಾರ್ಗದಲ್ಲಿ ಸಾಗಲಿಕ್ಕಾಗೋಲ್ಲ. ಅದರಿಂದಾಗಿಯೇ ಯಾವುದೇ ಕಾರಣಕ್ಕೂ ಕೋಪವನ್ನು ಮಾಡಬೇಡಿ. ಕೋಪ ಮಾಡುವುದರಿಂದಾಗಿ ಇಲ್ಲಿಯೂ ನಾವು ಎಲ್ಲರಿಂದಲೂ ತಿರಸ್ಕೃತರಾಗ್ತೇವೆ. ಅಷ್ಟು ಮಾತ್ರ ಅಲ್ಲ, ಮೇಲೆ ಅಂತನೂ ಕೂಡ ಪುಣ್ಯವೇ ಇಲ್ಲದವರಾಗಿ ಹೋಗ್ತೇವೆ. ಯತ್ಕುಮಾರ ಕುಮಾರ್ಯಶ್ಚ ವೈರಂ ಕುರಿಯುಸ್ತ್ರಿಯೋಪಿ ವಾ ನ ತತ್ಪ್ರಾಜ್ಞೋನು ಕುರ್ವೀತ ವಿದ್ವಾನ್ ತಸ್ಯ ಬಲಾಬಲಂ. ಬಹಳ ಚೆನ್ನಾಗಿ ಶುಕ್ರಾಚಾರ್ಯರು ಹೇಳ್ತಾರೆ. ನಿಜವಾಗ್ಲೂ ಈ ಕೋಪ ಮಾಡೋದು ಯಾರು ಗೊತ್ತುಂಟ? ನಿಜವಾಗಿ ನಮಗೇನಂದ್ರೆ ಕೋಪ ಮಾಡೋದೇ ದೊಡ್ಡತನ ಅಂತ ಇವತ್ತು ತಿಳ್ಕೊಂಡು ಕೂತಿರ್ತೇವೆ. ಅದಕ್ಕೋಸ್ಕರ ಇವತ್ತೇನಂದ್ರೆ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋದಷ್ಟು ಕೋಪ ಹೆಚ್ಚು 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 ಬರುವುದುಂಟು. ಯಾಕಂದ್ರೆ ನಮಗೆ ಮರ್ಯಾದೆ ಕೊಡಲಿಲ್ಲ ಹಾಗೆ ಅಂತ. ಆದರೆ ಶುಕ್ರಾಚಾರ್ಯರು ಎಷ್ಟು ಹೇಳ್ತಾರೆ ಅಂದರೆ ಬುದ್ಧಿ ಇಲ್ದಿದ್ದವ್ರು ಮಾಡೋದು ಕೋಪ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಕೋಪ ಮಾಡೋದು ಯಾರು ಅಂದರೆ ಸಣ್ಣ ಮಕ್ಕಳು. ಕೋಪ ಹೋಗಿ ನನ್ನ ಹತ್ರ ಮಾತಾಡೋಲ್ಲ, <laughs> ಮಕ್ಕಳು ಮಾತಾಡ್ಕೊಳ್ಳೋದು, ಇವೆಲ್ಲ ಮಕ್ಕಳು ಮಾಡೋದು. ಕುಮಾರಷ್ಟೇ ಕುಮಾರಿ ಅಷ್ಟೇ, ಈ ಮಕ್ಕಳು ಆಟ ಆಡ್ಕೊಳ್ತವೆ. ಆಟ ಆಡ್ಕೊಳ್ಬೇಕಾದ್ರೆ ಎಲ್ಲೋ ಗಲಾಟೆ ಆಯ್ತು, ಹೋಗು ನಾನೇನಾದ್ರೂ ಟೂ ಬಿಟ್ಟಿದ್ದೆ ನಿನ್ನ ಹತ್ರ ಮಾತಾಡೋದಿಲ್ಲ ಅಂತ ಹೇಳಿ ಹೊಡ್ತಾ ಹೋಗೋದು. ದೊಡ್ಡವರು ಕೂಡ ಈಗ ಮಾತು ಬಿಟ್ಕೊಂಡು ಕೂತ್ರೆ ಕೋಪ, ನಾನು ನಿನ್ನ ಕೋಪ ಅಂತ ಹೇಳಿದ್ರೆ ಸಣ್ಣ ಮಕ್ಕಳಿಗೆ ಸರಿ ಆಯ್ತಲ್ವ.